ನಮಸ್ಕಾರ.
ǃ'ou ǃ'ou bi te 'ono akana be kwa tc'aba nǃa'e be ya tc'aba kwa a nǃo'o nǃo'o e ka to'a ǃ'ae ǃ'use pa'a e koko 'ono akana be kwa be phe ǃ'hae na 'ono.
ಈಗ ನೀವು ಕೇಳಿದ್ದು ಕಲಹರಿ ಮರುಭೂಮಿಯ ಕೊಯ್ಸಾನ್ ಬುಡಕಟ್ಟಿನ ಭಾಷೆ. ಖೋಓ – ಲೊಚಗುಟ್ಟುವ ಭಾಷೆ. ಇದು ಇಂದಿನ ನಮ್ಮ ವಿಷಯ. ಭಾರತೀಯರಾದ ನಾವು ಮಾತು ಭಾಷೆಯನ್ನು ದೈವಿಕ ರೂಪದಲ್ಲಿ ಕಾಣ್ತೇವೆ. ಅದನ್ನು ಸರಸ್ವತಿ ದೇವಿಯ ರೂಪದಲ್ಲಿ ಆರಾಧಿಸಿ ಆಕೆಯನ್ನು ವಾಗ್ದೇವಿ, ಸರ್ವಭಾಷಾಮಯಿ ಅಂತ ಸ್ತುತಿಸ್ತೇವೆ. ಅದೇ ವೇಳೆಗೆ ಆಕೆಯ ಭಾಷೆ ಗೀರ್ವಾಣಿ ಅಂದರೆ ಸಂಸ್ಕೃತ ಅಂತ ಸಂಕುಚಿತಗೊಳಿಸ್ತೇವೆ. ಆಧುನಿಕ ವೈಜ್ಞಾನಿಕ ಮಾನವ ವಿಕಾಸವಾದ ಮನುಷ್ಯನಿಗೆ ಹೇಗೆ, ಏಕೆ ಮತ್ತು ಯಾವ ಹಂತದಲ್ಲಿ ಭಾಷೆ ತೆಕ್ತು ಅನ್ನೋದನ್ನು ವಿವರಿಸ್ತದೆ. ಈ ವೈಜ್ಞಾನಿಕವಾದಕ್ಕಿಂತಲೂ ನಾವು ಭಾಷೆಯನ್ನು ಕುರಿತಾಗಿ ಹೆಚ್ಚು ಧಾರ್ಮಿಕ, ದೈವಿಕ ಐತಿಹ್ಯಗಳನ್ನು, ನಂಬಿಕೆಗಳನ್ನು ಒಪ್ತೇವೆ. ಕೆಲವೊಮ್ಮೆ ಧಾರ್ಮಿಕ ಚಿಂತನೆಗಳನ್ನು ಮೀರಿ ನಾವು ಭಾಷೆಯನ್ನು ಕುರಿತಾಗಿ ಚಿಂತಿಸಿರೋದಕ್ಕೆ ಕೆಲವು ನಿದರ್ಶನಗಳು ಕೂಡ ಭಾರತೀಯ ಸಾಹಿತ್ಯ ಮತ್ತು ಚಿಂತನೆಯಲ್ಲೇ ಕಾಣ್ತೀವಿ. ಪಂಪ ತನ್ನ ಆದಿಪುರಾಣದ ಮೊದಲನೇ ಆಶ್ವಾಸನ 9ನೇ ವಚನದಲ್ಲಿ ಪರಮಜಿನೇಂದ್ರವಾಣಿಯೇ ಸರಸ್ವತಿ ಬೇರದು ಪೆಣ್ಣ ರೂಪಮಂ ಧರಿಸಿ ನಿಂತುದಲ್ತು ಅದುಮೇ ಭಾವಿಸಿ ಓದುವ ಕೇಳುವ ಪೂಜಿಪ ಆದರಿಸುವ ಭವ್ಯ ಕೋಟಿಗೆ ನಿರಂತರ ಸೌಖ್ಯಮಂ ಈವುದು ಆವುದನ್ ಕರೆದ ಪೆನ್ ಆ ಸರಸ್ವತಿಯೇ ಮಾಳಿಕೆಯಂ ಎಮಗಿಲ್ಲಿಯೇ ವಾಗ್ವಿಳಾಸಮಂ ಅಂತ ಬೇಡ್ಕೊಳ್ತಾನೆ. ಪಂಪನ ದೃಷ್ಟಿನಲ್ಲಿ ಸರಸ್ವತಿ ಹೆಣ್ಣು ರೂಪದಲ್ಲಿರುವ ದೇವತೆಯಲ್ಲ, ಅದು ಪರಮಜಿನೇಂದ್ರ ವಾಣಿ. ಭಾವಿಸುವ ಅಂದರೆ ಕಲ್ಪಿಸಿಕೊಳ್ಳುವ, ಬರೆಯುವ, ಓದುವ, ಕೇಳುವ, ಆದರಿಸಿ ಪೂಜಿಸುವವರಿಗೆ ಸದಾ ಹಿತವನ್ನು ಉಂಟು ಮಾಡುವ ಶಕ್ತಿ. ಅಂತಹ ಸರಸ್ವತಿ ಬಾ, ಇಲ್ಲಿ ನನಗೆ ಮಾತಿನ ವೈಭವವನ್ನು ನೀಡುವಂತ ಪಂಪ ಬೇಡ್ಕೊಳ್ತಾನೆ. ಪಂಪನ ಈ ಹೇಳಿಕೆ ಭಾಷೆಯನ್ನು ಕುರಿತಾಗಿ ಪಾರಂಪರಿಕ ಹಾಗೇನೆ ವೈಜ್ಞಾನಿಕ ಈ ಎರಡು ಅಂಶಗಳನ್ನು ಕಲಬೆರಕೆಯಾಗಿ ಹೊಂದಿದೆ. ಜೀವ ವಿಕಾಸ ವಿಜ್ಞಾನ ಭಾಷೆ ಮೆದುಳಿನ ಕ್ರಿಯಾಶೀಲತೆಯ ಒಂದು ವ್ಯಕ್ತರೂಪ. ಮೆದುಳಿನ ಬ್ರೋಕಾ ಪ್ರದೇಶ ಮಾತನಾಡುವ ಸಾಮರ್ಥ್ಯ ಮತ್ತು ವ್ಯಾಕರಣದ ನಿಯಂತ್ರಣಕ್ಕೆ ಸಂಬಂಧಪಟ್ಟಿದೆ. ಹಾಗೇನೆ ವೆರ್ನಿಕ್ ಪ್ರದೇಶ ಅರ್ಥಗ್ರಹಣ ಮತ್ತು ಶಬ್ದ ಸ್ಮರಣೆ ಅಂದರೆ ಶಬ್ದ ನೆನಪಿನ ನಿರ್ವಹಣೆಯನ್ನು ಮಾಡ್ತತೆ. ಇವುಗಳ ಸಹಕಾರದಿಂದಲೇ ಮಾನವ ಶಬ್ದಗಳನ್ನ ಅರ್ಥಪೂರ್ಣ ವಾಕ್ಯಗಳಾಗಿ ಅರಿಯಬಲ್ಲನು, ರೂಪಿಸಬಲ್ಲನು ಅಂತ ವಿವರಿಸುತ್ತೆ. ಭಾಷೆಯನ್ನು ಕಲಿಯುವ ಸಾಮರ್ಥ್ಯ ಮಾನವನ ಹುಟ್ಟುಗುಣ ಆಗತ್ತೆ. ಹುಟ್ಟಿದ ಮಗುವಿಗೆ ಯಾವ ಭಾಷೆ ಅನ್ನೋದು ಗೊತ್ತಿಲ್ಲದೆ ಇದ್ರೂ ಕೂಡ ಅದು ಶಬ್ದಗಳನ್ನು ಗುರುತಿಸುವ ಮತ್ತು ಬೇರ್ಪಡಿಸುವ ಸಾಮರ್ಥ್ಯವನ್ನು ಹೊಂದಿರ್ತತೆ. ನಂತರ ಸುತ್ತಮುತ್ತಲಿನ ಪರಿಸರದಿಂದ, ಮಾತೃಭಾಷಾ ಸಂವಹನದಿಂದ ಅದು ಭಾಷಾ ಮಾದರಿಗಳನ್ನು ಅಳವಡಿಸ್ಕೊಳ್ತದೆ. ಇದು ಮಾನವ ಮೆದುಳಿನ ನರಜಾಲಗಳಂದರೆ ನ್ಯೂರಲ್ ನೆಟ್ವರ್ಕ್ಸ್ನ ಅಸಾಧಾರಣವಾದ ಅನುಕೂಲತೆಯ ಪರಿಣಾಮ. ಭಾಷೆ ಮಾನವನ ವಿಕಾಸದಲ್ಲಿ ಮಹತ್ವದ ಹಂತ ಆಗೈತೆ. ನಿಯಾಂಡರ್ತಲ್ ಮುಂತಾದ ಪೂರ್ವ ಮಾನವರು ಮೂಲ ಶಬ್ದ ಚಿಹ್ನೆಗಳನ್ನ ಮಾತ್ರ ಬಳಸ್ತಾ ಇದ್ರು ಅನ್ನೋದಕ್ಕೆ ಹಲವಾರು ಕುರುಹುಗಳು ಸಿಕ್ಕಿದ್ದಾವೆ.
ನಂತರದ ಹಂತದಲ್ಲಿ ಮಾನವ ಬುದ್ಧಿಶಕ್ತಿಯಲ್ಲಿ ಮುನ್ನಡೀತಾ ಶಬ್ದ, ಚಲನೆ, ಸಂಕೇತ ಇವುಗಳನ್ನ ಸಂಯೋಜಿಸಿ ಸಂಕೀರ್ಣ ಭಾಷಾ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿಕೊಂಡ. ಇದರಿಂದ ಸಾಮಾಜಿಕ ಸಹಕಾರ, ಯೋಜನೆ ಮತ್ತು ಸಂಸ್ಕೃತಿಗಳ ಬೆಳವಣಿಗೆ ಸಾಧ್ಯ ಆಯಿತು. ಪ್ರತಿಯೊಂದು ಭಾಷೆ ಕೂಡ ತನ್ನದೇ ಆದ ನಿಯಮಗಳನ್ನ ಹೊಂದಿರುವ ಒಂದು ವ್ಯವಸ್ಥೆ. ಈ ನಿಯಮಗಳು ಧ್ವನಿಶಾಸ್ತ್ರ ಅಂದರೆ ಫೊನೆಟಿಕ್ಸು, ಶಬ್ದಗಳ ವೈಜ್ಞಾನಿಕ ಅಧ್ಯಯನ ಅಂದರೆ ಫೊನೆಟಿಕ್ಸು, ರೂಪಶಾಸ್ತ್ರ ಅಂದರೆ ಮಾರ್ಫಾಲಜಿ ಅಂದರೆ ಪದಗಳ ರಚನಾ ವಿಧಾನ, ವಾಕ್ಯ ರಚನೆ ಅಂದರೆ ಸಿಂಟ್ಯಾಕ್ಸು, ವಾಕ್ಯಗಳ ನಿರ್ಮಾಣದ ನಿಯಮಗಳು ಅಂದರೆ ಅರ್ಥಶಾಸ್ತ್ರ ಅಂದರೆ ಸೆಮೆಂಟಿಕ್ಸ್ಗಳನ್ನ ಹೊಂದಿರುತ್ತೆ. ಪದಗಳ ಅರ್ಥದ ವೈಜ್ಞಾನಿಕ ವಿಶ್ಲೇಷಣೆಗಳನ್ನು ಈ ಎಲ್ಲ ವಿವರಣೆಗಳು ಒಳಗೊಂಡಿರ್ತವೆ ಅನ್ನೋದು ಆಧುನಿಕ ವೈಜ್ಞಾನಿಕವಾದ ದೃಷ್ಟಿಕೋನ. ಈ ಭಾಷಾ ವೈಜ್ಞಾನಿಕ ಹಿನ್ನೆಲೆಯಲ್ಲಿ ನಾವು ಜಗತ್ತಿನಲ್ಲಿ ಮಾತನಾಡುವ ಸಾವಿರಾರು ಭಾಷೆಗಳಿಗಿಂತ ಹಲವು ನಿಟ್ಟುಗಳಲ್ಲಿ ಬೇರೆಯದೇ ಆದ ಸೋಜಿಗ ಎನಿಸುವ ಗುಣಲಕ್ಷಣಗಳನ್ನು ಹೊಂದಿರುವ ಭಾಷೆಗಳಲ್ಲಿ ಒಂದಾದ ಬೋಟ್ಸ್ವಾನಾ ಮತ್ತು ನಮೀಬಿಯಾದಲ್ಲಿ ಮಾತನಾಡುವ ಖೋಓ ಭಾಷೆಯ ಬಗ್ಗೆ ತಿಳ್ಕೊಳ್ಳೋಣ. ಖೋಓ ಭಾಷೆ ಬೋಟ್ಸ್ವಾನಾ ಮತ್ತು ನಮೀಬಿಯಾ ದೇಶಗಳ ಕಲಹರಿ ಮರುಭೂಮಿಯ ಖೋಯ್ಸಾನ್ ಜನಾಂಗದ ಒಂದು ಆಫ್ರಿಕನ್ ಭಾಷೆ. ಈ ಭಾಷೆಯನ್ನು ಸ್ಥಳೀಯವಾಗಿ ಠ ಅಂದರೆ ಮನುಷ್ಯ ಅಂತ ಕರೀತಾರೆ. ಇತರ ಭಾಷೆಗಳಲ್ಲಿ ಇರುವಂತೆ ಖೋಓ ಭಾಷೆಯಲ್ಲಿ ನಾವು ಸ್ವರ, ವ್ಯಂಜನ ಅಂತ ಕರೆಯುವ ಸದ್ದುಗಳು, ಉಚ್ಚಾರಗಳು ಇಲ್ಲ. ಈ ಭಾಷೆ ಜಗತ್ತಿನಲ್ಲಿ ಅತ್ಯಂತ ಧ್ವನಿ ಸಂಕೀರ್ಣವಾದಂಥ ಭಾಷೆ. ಈ ಭಾಷೆಯ ಅಕ್ಷರಮಾಲೆ ಹಾಗೂ ಉಚ್ಚಾರಣಾ ವ್ಯವಸ್ಥೆ ಬಹಳ ವಿಶಾಲವಾಗಿದ್ದು 100ಕ್ಕೂ ಹೆಚ್ಚು ನಾಲಿಗೆಯಿಂದ ಉಂಟು ಮಾಡುವ ಕ್ಲಿಕ್ ಕ್ಲಿಕ್ ಎನ್ನುವ ಧ್ವನಿಗಳಿಂದ ಕೂಡಿದೆ. ನಾಲಿಗೆಯಿಂದ ಉಂಟಾಗುವ ಈ ಸದ್ದುಗಳ ಏರಿಳಿತ ಮಾಡಿದಾಗ ಹಲವು ಅರ್ಥಗಳು ಹೊರಹೊಮ್ಮುತ್ತವೆ. ಖೋಓ ಭಾಷೆಗೆ ಇತರ ಭಾಷೆಗಳಿಗಿರುವಂತೆ ಅಕ್ಷರಮಾಲೆ ಅಂದರೆ ವರ್ಣಮಾಲೆ ಇಲ್ಲ. ಅದರ ಬದಲಾಗಿ ಧ್ವನಿಮಾಲೆ ಅಂದರೆ ಫೊನೆಟಿಕ್ ಸಿಸ್ಟಮ್ ಇರುತ್ತದೆ. ಅಂದರೆ ಈ ಭಾಷೆ ಧ್ವನಿಗಳ ಮೇಲೆ ಆಧಾರಿತವಾದ ಲಿಪಿ ಇಲ್ಲದ ಮಾತಿನ ಭಾಷೆ. ಭಾಷಾ ವಿಜ್ಞಾನಿಗಳು ಈ ಭಾಷೆಯಲ್ಲಿ ಸುಮಾರು 85 ವ್ಯಂಜನ ಧ್ವನಿಗಳನ್ನು ಮತ್ತು 20 ಸ್ವರಗಳನ್ನ ಗುರುತಿಸಿದ್ದಾರೆ. ನಾಲಿಗೆಯನ್ನ ಬಾಯಿಯ ವಿವಿಧ ಭಾಗಗಳಲ್ಲಿ ಒತ್ತಿ ಲೊಚಗುಟ್ಟಿದಾಗ ಉಂಟಾಗುವಂತಹ ಸದ್ದುಗಳೇ ಈ ಭಾಷೆಯ ತಳಹದಿ. ನಾಲಿಗೆಯ ಹಿಂಭಾಗದಿಂದ ಕಟಕಟ ಶಬ್ದ ಮಾಡೋದು, ಹಲ್ಲಿನ ಮಧ್ಯದಲ್ಲಿ ಸಣ್ಣ ಶಬ್ದ ಮಾಡೋದು, ಬಾಯಿಯ ಬದಿಯಿಂದ ಬರುವ ಶಬ್ದ, ಪಕ್ಕದ ಬಾಯಿಯ ಪಕ್ಕದಿಂದ ಬರುವ ನುಸುಕಿನಂಥ ಶಬ್ದ, ಇಂಥ ಪ್ರತಿಯೊಂದು ಕ್ಲಿಕ್ ಶಬ್ದಕ್ಕೂ ಉಚ್ಚಾರಣೆಯ ತೀವ್ರತೆ ಅಥವಾ ಉಸಿರಾಟದ ಬದಲಾವಣೆಯಿಂದ ಅದರ ಅರ್ಥ ಬದಲಾವಣೆ ಆಗ್ತಾ ಹೋಗುತ್ತೆ. ಈ ಭಾಷೆಯಲ್ಲಿ ಸಾಮಾನ್ಯ ವ್ಯಂಜನಗಳು ಬ, ಡ, ಗ, ಕ, ಟ, ಮ, ನ ಹಾಗೆ ಇನ್ನಿತರವು. ಹಾಗೆಯೇ ಸ್ವರಗಳು ಆ, ಇ, ಓ, ಯು ಇವುಗಳ ಜೊತೆಗೆ ಮೂಗಿನ ಜೊತೆಗೆ ಬರ್ತಕ್ಕಂಥ ಅನುನಾಸಿಕಗಳು ಕೂಡ ಸೇರ್ತವೆ. ಖೋಓ ಒಂದು ಸದ್ದು ಏರಿಳಿತದ ಭಾಷೆ. ಸದ್ದು ಎತ್ತರ, ಮಧ್ಯಮ ಮತ್ತು ತಗ್ಗಿಸಿದ ಮಟ್ಟದಲ್ಲಿದ್ದರೆ ಅದಕ್ಕೆ ನಾನಾ ಅರ್ಥಗಳು ಬರ್ತವೆ. ವಾಕ್ಯ ರಚನೆ ವಿಷಯ, ಕ್ರಿಯೆ, ವಸ್ತು ಅಥವಾ ಗುರಿಯನ್ನು ಹೊಂದಿರ್ತದೆ. ಈ ಭಾಷೆಯಲ್ಲಿ ಲಿಂಗಗಳಿಲ್ಲ. ಬಹುವಚನ ಸೂಚಕಕ್ಕೆ ದ್ರಾವಿಡ ಭಾಷೆಗಳಿರುವಂತೆ ಅಂತ್ಯಪ್ರತ್ಯಯಗಳು ಬರ್ತವೆ. ಹಾಗೆಯೇ ಕಾಲರೂಪ ಅಂದರೆ past tense, present tense, future tense, ಭೂತ, ವರ್ತಮಾನ, ಭವಿಷ್ಯ ಇವಕ್ಕೆ ಸೂಚದಕ್ಕೆ ಕ್ರಿಯಾಪದ ಅಂತ್ಯದಲ್ಲಿ ಬದಲಾವಣೆಗಳು ಬರ್ತವೆ. ಕ್ರಿಯಾಪದದಲ್ಲಿ ಸದ್ದಿನ ಮಟ್ಟ ಮತ್ತು ವೇಗದ ಬದಲಾವಣೆಗಳು ಅರ್ಥಾಂತರವನ್ನು ಕೊಡ್ತವೆ.
ಏರಿಸಿ ಹೇಳಿದಾಗ ಅದು ಭವಿಷ್ಯಕಾಲ ಆಗ್ತೈತೆ. ಸರ್ವನಾಮ ನಾಮಗಳು ಕೂಡ ಈ ಭಾಷೆಯಲ್ಲಿವೆ. ಎಣಿಕೆ ಮೂರನ್ನು ದಾಟೋದಿಲ್ಲ. ಮೂರಕ್ಕಿಂತ ಹೆಚ್ಚಿನ ಎಲ್ಲವುದನ್ನ ಬಹಳ, ಅನೇಕ, ಹೆಚ್ಚಂತ ಗುರುತಿಸಲಾಗುತ್ತೆ. ಸುಮಾರು 2000 ಮಂದಿ ಮಾತನಾಡುವ ಈ ಅಪರೂಪದ ಭಾಷೆ ಅಳಿವಿನ ಅಂಚಿನಲ್ಲಿದೆ ಅಂತೇಳಿ ಯುನೆಸ್ಕೋ ಗುರುತಿಸತ್ತೆ. ಮಾನವ ಭಾಷೆ ಅಂದರೆ ಹೀಗಿರಬೇಕು ಎನ್ನುವ ನಮ್ಮ ಎಲ್ಲ ಕಲ್ಪನೆಗಳನ್ನು ಗುಡಿಸಿ ಆಚೆಗೆ ಎಸೆಯುವ ಈ ಭಾಷೆ ಭೂಮಿಯಿಂದ ಕಣ್ಮರೆಯಾಗೋದಕ್ಕಿಂತ ಮೊದಲು ಅದನ್ನು ಅಧ್ಯಯನ ಮಾಡಿ ದಾಖಲಿಸಿ ಉಳಿಸಿಕೊಂಡು ಅರ್ಥ ಮಾಡಿಕೊಳ್ಳುವ ಹೊಣೆ ಮಾನವ ಜನಾಂಗದ ಮೇಲಿದೆ. ಹಾಗೆಯೇ ಮಾನವನ ವಿಕಾಸದಲ್ಲಿ ಭಾಷೆ ಹೇಗೆ ಕಾಣಿಸ್ಕೊಳ್ತು ಅನ್ನೋಂಥ ತಿಳ್ಕೊಳ್ಳೋದಕ್ಕೆ ಇದು ಒಂದು ಬಹಳ ಸೋಜಿಗದ ದಾರಿಯಾಗಿ ಕೂಡ ವಿಜ್ಞಾನಿಗಳು ಕಾಣ್ತಾರೆ.
ǃxoǃxo'u bi te ono akana be kwa tch'aba ne be ya tch'aba kwa a nǃo'o nǃo'o e ka to use pa'a e koko ono akana be kwa be pe ǃkhena ono.
ಮುಂದಿನ ವಿಡಿಯೋದಲ್ಲಿ ನಾವು ಇದರಂತಹ ಇತರ ಸೋಜಿಗದ ಗುಣಲಕ್ಷಣಗೊಂಡಿರುವ ಇತರ ಭಾಷೆಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.